ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ 40:30:30 ಎಂದರೆ ರಾಸಾಯನಿಕ ಗೊಬ್ಬರವಲ್ಲ. ಹೌದು, 40:30:30 ಎಂಬ ಸಂಖ್ಯೆಯನ್ನು ಕೇಳಿದಾಗ ಅದೇನೋ ಹೊಸ ರಾಸಾಯನಿಕ ಗೊಬ್ಬರವಿರಬೇಕು ಎಂದು ಯಾರಿಗಾದರೂ ಅನಿಸುವುದು ಸಹಜ. ಆದರೆ ಆದಾಯ ತೆರಿಗೆ ವಿಭಾಗದ ಅಧಿಕಾರಿ ಮಿತ್ರರೊಬ್ಬರು ವಿನೋದಮಯವಾಗಿ ಮಾತನಾಡುತ್ತಾ, ಇದು ಚೀನಾದ ಸಂತರೊಬ್ಬರು ಸಿರಿವಂತರಿಗೆ ನೀಡಿದ ಬದುಕಿನ ಸೂತ್ರ ಎನ್ನುತ್ತಾ ಈ ಕಥೆಯನ್ನು ಹೇಳಿದರು. ಸಾವಿರಾರು ವರ್ಷಗಳ ಹಿಂದೆ ಚೀನಾದಲ್ಲಿ ಚಕ್ರವರ್ತಿ ಒಬ್ಬ ಇದ್ದ. ಯಾವಾಗಲೂ ಚಕ್ರಾಧಿಪತ್ಯದ ವಿಸ್ತರಣೆಯಲ್ಲಿಯೇ ನಿರತನಾಗಿರುತ್ತಾ ಇದ್ದುದರಿಂದ ಆತನಿಗೆ ರಾಜ್ಯದ ನ್ಯಾಯಾಧೀಶನಾಗಿ ಕೆಲಸ ಮಾಡಲು ಸಮಯ ಇರುತ್ತಿರಲಿಲ್ಲ. ಪರರಾಜ್ಯದಲ್ಲಿದ್ದ ಪಂಡಿತರು, ಸಮಚಿತ್ತವುಳ್ಳವರು, ಬುದ್ಧಿವಂತರು ಎಂಬ ಖ್ಯಾತಿ ಪಡೆದಿದ್ದ ಸಂತರೊಬ್ಬರನ್ನು ನ್ಯಾಯಾಧೀಶನಾಗುವಂತೆ ಬೇಡಿಕೊಂಡ. ಸಂತರು ತಮ್ಮ ಕೆಲವು ನಂಬಿಕೆಗಳು ಲೋಕರೂಢಿಗೆ ವಿರುದ್ಧವಾಗಿರಬಹುದೆಂಬ ಅನುಮಾನ ವ್ಯಕ್ತಪಡಿಸಿದರೂ ಚಕ್ರವರ್ತಿಯ ಒತ್ತಾಯಕ್ಕೆ ಮಣಿದು ನ್ಯಾಯಾಧೀಶರಾದರು. ನ್ಯಾಯಾಧೀಶರು ಸಂತರಂತೆ ಜೀವಿಸುವುದು ವಿಶೇಷ. ಹಾಗೆಯೇ ಸಂತರೊಬ್ಬರು ನ್ಯಾಯಾಧೀಶರಂತೆ ಬದುಕುತ್ತಿದ್ದುದು ವಿಶೇಷವಾಗಿತ್ತು. ಒಂದು ದಿನ ಕಳ್ಳನೊಬ್ಬನನ್ನು ಸಂತರ ಮುಂದೆ ಹಾಜರುಪಡಿಸಲಾಯಿತು. ಆತ ಆ ಊರಿನ ಅತ್ಯಂತ ಶ್ರೀಮಂತನ ಭಂಡಾರವನ್ನೇ ಕದ್ದಿದ್ದ. ಜೊತೆಯಲ್ಲಿ ಶ್ರೀಮಂತನೂ ನ್ಯಾಯಾಲಯದಲ್ಲಿದ್ದ. ಸಂತರು ಎಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿದರು. ಆನಂತರ ಅವರು ಕೊಟ್ಟ ತೀರ್ಪು ಎಲ್ಲರಿಗೂ ಹುಬ್ಬೇರಿಸುವಂತೆ ಮಾಡಿತ್ತು. ಅವರು ತಮ್ಮ ತೀರ್ಪಿನಲ್ಲಿ ಕಳ್ಳನಿಗೆ 6 ತಿಂಗಳು ಶಿಕ್ಷೆ ವಿಧಿಸಿದ್ದರು. ಶ್ರೀಮಂತನಿಗೆ 12 ತಿಂಗಳ ಸೆರೆಮನೆ ವಾಸದ ಶಿಕ್ಷೆ ವಿಧಿಸಿದ್ದರು. ಶ್ರೀಮಂತ ನ್ಯಾಯಾಲಯದಲ್ಲೇ ಬಾಯಿಗೆ ಬಂದಂತೆ ಕೂಗಾಡಿದ. ಬಹುಶಃ ಆಗಿನ್ನೂ ನ್ಯಾಯಾಲಯದ ನಿಂದನೆಗೆ ಶಿಕ್ಷಿಸುವ ಕಾನೂನು ಜಾರಿಯಲ್ಲಿ ಇರಲಿಲ್ಲವೇನೋ. ಆತ ತಾನು ತನ್ನ ಭಂಡಾರದ ಬಹುಪಾಲನ್ನು ಕಳೆದುಕೊಂಡಿರುವಾಗ ನ್ಯಾಯಾಲಯ ತನಗೆ ಶಿಕ್ಷೆ ವಿಧಿಸಿರುವುದು ನ್ಯಾಯವಲ್ಲ, ಅನ್ಯಾಯ ಎಂದು ಕಿರಿಚಿದ. ಆಗ ಸಂತರು ಸರಳವಾಗಿ, ನಿನ್ನ ಭಂಡಾರ ಕಳವಾಗಿರುವುದು ನಿಜ, ಆದರೆ ನೀನು ಭಂಡಾರವನ್ನು ಹೇಗೆ ತುಂಬಿಸಿಕೊಂಡೆ ಎಂಬುದನ್ನು ನ್ಯಾಯಾಲಯ ಗಮನಿಸಿದೆ. ನೀನು ಸಂಪೂರ್ಣ ಸ್ವಾರ್ಥದಿಂದ ಬಡವರ ಬಗ್ಗೆ ಕೊಂಚವೂ ಕಾಳಜಿ ಇಲ್ಲದೆ ಹಣ ಗಳಿಸಿದ್ದೀಯ. ನಿನ್ನ ಹಣದಾಸೆಯ ಕಾರಣದಿಂದಾಗಿ ಬಹಳ ಜನ ಬಡತನಕ್ಕೆ ದೂಡಲ್ಪಟ್ಟಿದ್ದಾರೆ. ಅವರು ಬಡವರಾಗಲು, ಬಡವರಾಗಿಯೇ ಉಳಿಯಲು ನೀನೇ ಕಾರಣ. ಅವರ ಬಡತನ ನಿವಾರಣೆಗಾಗಲಿ, ಅವರ ಹೊಟ್ಟೆಪಾಡಿನ ಬಗ್ಗೆ ಆಗಲಿ ನೀನು ಕೊಂಚವೂ ಚಿಂತಿಸಲಿಲ್ಲ.
ಅದಕ್ಕೆ ನಿನಗೆ 12 ತಿಂಗಳ ಶಿಕ್ಷೆ. ನಿನ್ನ ಹಣವನ್ನು ಕದ್ದದ್ದಕ್ಕಾಗಿ ಕಳ್ಳನಿಗೆ 6 ತಿಂಗಳ ಶಿಕ್ಷೆ. ಹೀಗೆಂದು ವಿವರಿಸಿದರು. ಇದು ಚಕ್ರವರ್ತಿಯ ಕಿವಿಗೆ ಬಿದ್ದಾಗ ಆತ ಇಂತಹ ಪ್ರಕರಣ ಮರುಕಳಿಸದಿರಲು ಏನು ಮಾಡಬೇಕು ಎಂದು ತಿಳಿಸಲು ಕೇಳಿದಾಗ ಸಂತರು ನೀಡಿದ ಸೂತ್ರವೇ 40:30:30. ಉಳ್ಳವರು ತಮ್ಮ ಗಳಿಕೆಯ 40% ತಮ್ಮ ಸ್ವಂತಕ್ಕೆ ಬಳಸಿಕೊಳ್ಳಬಹುದೆಂದು, 30% ಉಳಿತಾಯಕ್ಕೆ ತಮ್ಮ ವ್ಯವಹಾರ ಹೆಚ್ಚಿಸಿಕೊಳ್ಳಲಿಕ್ಕೆ ಬಳಸಬಹುದೆಂದು ಮತ್ತು ಉಳಿದ 30% ಉಳಿದ ಜನರ ಅಭಿವೃದ್ಧಿಗೆ ಸಹಾಯವಾಗಲು ನೀಡಬೇಕೆಂದು ಸೂಚಿಸಿದರಂತೆ. ಈ 30% ರಾಜನಾದವನು ಸ್ವೀಕರಿಸಿ ಜನರ ಉಪಯೋಗಕ್ಕಾಗಿ ಬಳಸಬೇಕೆಂದು ಸಲಹೆಯನ್ನು ಕೊಟ್ಟರಂತೆ. ಅಂದಿನಿಂದಲೂ ಆದಾಯ ತೆರಿಗೆ ಆದಾಯದ 30%ರಷ್ಟಿದೆಯಂತೆ. ಈ ಕಥೆಯನ್ನು ಅವರು ವಿನೋದಕ್ಕಾಗಿ ಹೇಳಿರಬಹುದಾದರೂ ಇಂದೂ ಸಹ ಆದಾಯದ 30%ರಷ್ಟನ್ನು ತೆರಿಗೆಯಾಗಿ ಕಟ್ಟಬೇಕಾಗಿರುವುದು ನಿಜ. ಬಡವರಲ್ಲಿ ಕೆಲವರಾದರೂ ಕಳ್ಳರಾಗಲು ಸಿರಿವಂತರ ಗಳಿಕೆಯ ದಾಹ ಮತ್ತು ಜೀವನ ಶೈಲಿಯೇ ಕಾರಣ ಎಂಬುದು ನಿಜ. ನಾವು ಆದಾಯ ತೆರಿಗೆ ಕಟ್ಟಲಿ ಬಿಡಲಿ, ನಮ್ಮ ಆದಾಯದ ಸ್ವಲ್ಪ ಭಾಗವನ್ನಾದರೂ ಇತರರಿಗೆ ಸಹಾಯ ಮಾಡಲು ಬಳಸುವುದು ಉಚಿತ ಎನಿಸುತ್ತದೆ ಅಲ್ಲವೇ ಸ್ನೇಹಿತರೆ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.